Buy two get two ಆಫರಾ, ಅದು ಸ್ಕಿನ್ ಕೇರ್ದು, ಇಷ್ಟೆಲ್ಲ ಪ್ರಾಡಕ್ಟ್ ಸಿಗುತ್ತಾ? ಯಾವುದು ಅಂತ ನೋಡಬೇಕು ಅಂದರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕು. Hi friends, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನೀವೆಲ್ಲ ತಮ್ಮನಲ್ಲಿ ನೋಡಿರೋ ಹಾಗೆ ಆನ್ಲೈನಿಂದ ನಾನು ಏನೇನು ಆರ್ಡ್ರ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಏನು ಆಫರಲ್ಲಿ ನಾನು ತೊಗೊಂಡಿದ್ದೀನಿ, ಹಾಗೆಯೇ ಎಷ್ಟು ಆಫರ್ ಸಿಕ್ತು, ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿ. ನಾನು ಆರ್ಡ್ರ್ ಮಾಡಿದಂಥ ಪ್ರಾಡಕ್ಟ್ಸ್ ಇವತ್ತು ನನಗೆ ಬಂದಿದೆ. ಬನ್ನಿ, ಏನೆಲ್ಲ ಇದೆ ಇದ್ರ ಒಳಗಡೆ. ನಾನು ಇದನ್ನು ಆರ್ಡ್ರ್ ಮಾಡಿದ್ದು ಬಂದುಬಿಟ್ಟು Chemist at play ಅವರಿಂದ ನಾನು ಆರ್ಡ್ರ್ ಮಾಡಿದ್ದು. ಅವರ ಒಂದು ವೆಬ್ಸೈಟಲ್ಲಿ ಹೋಗಿ ನಾನು ಆರ್ಡ್ರ್ ಮಾಡಿದ್ದು. ಏನೆಲ್ಲ ಆಫರ್ಸಲ್ಲಿ ನನಗೆ ಎಷ್ಟು ಪ್ರಾಡಕ್ಟ್ ಸಿಕ್ತು ಕಂಪ್ಲೀಟ್ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಆ್ಯಂಡ್ ಈ ಒಂದು ವಿಡಿಯೋನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಬನ್ನಿ
ಸ್ಟಾರ್ಟ್ ಮಾಡೋಣ.
ಸೊ ಇದಿಷ್ಟು ಪ್ರಾಡಕ್ಟ್ಸ್ ನಾನು ಆರ್ಡ್ರ್ ಮಾಡಿದ್ದು ಒನ್ ಬೈ ಒನ್ ನಿಮಗೆ ನಾನು ತೋರಿಸ್ತೀನಿ.
ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ನಾನು ಕೆಮಿಸ್ಟ್ ಅಟ್ ಪ್ಲೇಯಿಂದ ನಾನು ತರಿಸಿರೋದು. ಇಷ್ಟು ಪ್ರಾಡಕ್ಟ್ಸ್ಗಳು ಕೂಡ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಾಗಿರುತ್ತೆ.
ಮೊದಲಿಗೆ ನಾನು ಈ ಒಂದು ಪ್ರಾಡಕ್ಟಿಂದ ನಾನು ಸ್ಟಾರ್ಟ್ ಮಾಡ್ತೀನಿ, because this is my favourite product. ಇದು ಕೆಮಿಸ್ಟ್ ಅಟ್ ಪ್ಲೇಯಿಂದ ಸ್ಯಾಲಿಸಿಲಿಕ್ ಆ್ಯಸಿಡ್ ಬಾಡಿ ವಾಶ್. ಇದು ನನಗೆ ತುಂಬ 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 ಇಷ್ಟ ಆ್ಯಂಡ್ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಇದು. ಅದಕ್ಕೋಸ್ಕರ ನಾನು ಮತ್ತೆ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಟೂ ಹಂಡ್ರೆಡ್ ಎಮ್ ಎಲ್ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಇದು ಬಂದು ಇದು four seventy three M L six ninety nine rupees. ನನಗೆ ಫೋರ್ ನೈನ್ಟೀನ್ ರುಪೀಸ್ಗೆ ನಾನು ಸಿಕ್ತು. ಆ್ಯಂಡ್ ಫಸ್ಟ್ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಾಗ ಬೇರೆ ಅಪ್ಲಿಕೇಶನ್ಸಲ್ಲಿ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಆನ್ಲೈನ್ ಶಾಪಿಂಗಲ್ಲಿ ಪರ್ಪಲ್ ಆ್ಯಪಿಂದ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದು. ಆ್ಯಂಡ್ ಒಳ್ಳೆ ರಿವ್ಯೂಸ್ ಇತ್ತು. ಆ್ಯಂಡ್ ರಿವ್ಯೂಸ್ ಎಲ್ಲ ಚೆಕ್ ಮಾಡಿ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಅಷ್ಟೇ ಒಳ್ಳೆ ರಿಸಲ್ಟ್ ಕೂಡ ಕೊಟ್ಟಿದೆ. ಇದರಲ್ಲಿ ಸ್ಯಾಲಿ ಸಿಲಿಕ್ ಆ್ಯಸಿಡ್ ಇರೋದ್ರಿಂದ ನಿಮಗೆ ಆ್ಯಕ್ನೀಸ್ ಎಲ್ಲ ಬರೋದೆಲ್ಲನೂ ನಿಮಗೆ ಅವಾಯ್ಡ್ ಆಗುತ್ತೆ ಆ್ಯಂಡ್ ಅದು ತಡೆಯುತ್ತೆ. ಅದು ಕೆಲವ್ರಿಗೆ ಬ್ಯಾಕ್ ಆ್ಯಕ್ನೀಸ್ ಎಲ್ಲ ಮೇನ್ ಇದನ್ನು ಬ್ಯಾಕ್ ಆ್ಯಕ್ನೀಸ್ಗಳಿಗೆ ಯೂಸ್ ಮಾಡ್ತಾರೆ. ಆ್ಯಂಡ್ ತುಂಬ ಬೇಗ ಕೆಲವ್ರಿಗೆ ಬೆವರಿಂದನೂ ಆ್ಯಕ್ನೀಸ್ ಆಗ್ಬೋದು, ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗ್ಬೋದು, ಅಥವಾ ಸ್ಕಿನ್ ಡಸ್ಟಿಂದನೂ ಆ್ಯಕ್ನೀಸ್ಗಳು ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಕೆಲವರಿಗೆ ವ್ಯಾಕ್ಸಸ್ ವ್ಯಾಕ್ಸ್ ಮಾಡಿಸೋದ್ರಿಂದನೂ ಆಗುತ್ತೆ. ಆ್ಯಂಡ್ ನನಗೆ ವ್ಯಾಕ್ಸ್ ಮಾಡಿಸಿರೋದ್ರಿಂದ ಸೊ ನನ್ನ ಕೈಯಲ್ಲಿ ನೀವು ನೋಡ್ಬೋದು ಈ ಥರ ಈ ಥರ ಹ್ಯಾಕ್ನಿ ಈ ಥರ ಆಗಿದೆ. ಸೊ ಅದು I feel so rough ಅಂತ ಅನಿಸುತ್ತೆ. ಸೊ ಲಾಸ್ಟ್ ಟೈಮ್ ನಾನು ಫೋರ್ ಮಂತ್ಸ್ ಬ್ಯಾಕ್ ಆರ್ಡ್ರ್ ಮಾಡ್ಕೊಂಡಿದ್ದು. ಆಮೇಲೆ ನಾನು ಪರ್ಪಲಲ್ಲಿ ನಾನು ಸರ್ಚ್ ಮಾಡಿದೆ, ಔಟ್ ಆಫ್ ಸ್ಟಾಕ್ ಆ್ಯಂಡ್ ಪ್ರಾಡಕ್ಟ್ಸೇ ನನಗೆ ವಿಸಿಬಲ್ ಆಗಲಿಲ್ಲ. ಸೊ ನಾನು ಡೈರೆಕ್ಟ್ ಆ ವೆಬ್ಸೈಟ್ಗೆ ಹೋಗಿ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಆ್ಯಂಡ್ ಇದು ಡೈಲಿ ವ್ಯೂ ಯೂಸಲ್ಲಿ ನೀವು ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಬೇಗ ಬೇಗ ರಿಸಲ್ಟ್ ಬರುತ್ತೆ. ಆ್ಯಂಡ್ ಈ ಒಂದು ಪ್ರಾಡಕ್ಟ್ ಅಂತೂ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಯಾರಿಗೆಲ್ಲ ಬ್ಯಾಕ್ ಆ್ಯಕ್ನೀಸ್ ಇದೆ ಅಥವಾ ನಿಮಗೆ ಕೈಯಲ್ಲಾಗಿರ್ಬೋದು ಆ ಥರ ರಫ್ನೆಸ್ ಏನಿರುತ್ತೆ ಆ್ಯಂಡ್ ಸ್ಕಿನ್ನನ್ನು ತುಂಬ ತುಂಬ ಸಾಫ್ಟ್ ಮಾಡುತ್ತೆ. ಹಾಗೆ ಯಾವುದೇ ರೀತಿ ಡ್ರೈನೆಸ್ಸನ್ನು ನೀವು ನೀವು ಕೆಲವರಿಗೆ ಡ್ರೈ ಸ್ಕಿನ್ ಇರುತ್ತೆ, ಡ್ರೈ ಸ್ಕಿನ್ ಇದ್ದಾಗ ನೀವು ಈ ಒಂದು ಬಾಡಿ ವಾಶ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಡ್ರೈ ಆಗೋದನ್ನು ಅವಾಯ್ಡ್ ಮಾಡುತ್ತೆ ಇದು. ಆ್ಯಂಡ್ ತುಂಬ ಸಾಫ್ಟ್ ಕೊಡ್ತದೆ, ಸಾಫ್ಟ್ ಮಾಡುತ್ತೆ. ಆ್ಯಂಡ್ ಇದಕ್ಕೆ ನಾನು ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ. ಸೊ ಹೈಲಿ ರೆಕಮೆಂಡೆಡ್, ನೀವು ನೋಡ್ಬೋದು. ಆ್ಯಂಡ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಯಾರಿಗೆಲ್ಲ ಬೇಕಾಗಿರುತ್ತೆ so you can go and visit their website and you can order it. And next next ಬಂದು same brand under arm roll. ಇದನ್ನು ನಾನು ಒಂದು ಆರ್ಡ್ರ್ ಮಾಡ್ಕೊಂಡಿದ್ದೆ. ನನ್ನ ಹತ್ರ ರೋಲ್ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಯೂಶ್ವಲಿ ನಾನು ನಿವಿಯಾದು ಯೂಸ್ ಮಾಡ್ತಾಯಿದ್ದೆ. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡೋಣ ಕೆಮಿಸ್ಟ್ ಅಟ್ ಪ್ಲೇಯಿಂದ. ನಾನು ಕೆಮಿಸ್ಟ್ ಅಟ್ ಪ್ಲೇಯಿಂದ ಜಸ್ಟ್ ನಾನು ಬಾಡಿ ವಾಶ್ ಅಷ್ಟೇ ನಾನು ಮುಂಚೆ ಯೂಸ್ ಮಾಡಿದ್ದು. ಸೊ ಈ ಸಲನೇ ಸ್ವಲ್ಪ ಬೇರೆ ಬೇರೆ ಪ್ರಾಡಕ್ಟ್ಸ್ನೆಲ್ಲ ನಾನು ಆರ್ಡ್ರ್ ಮಾಡಿರೋದು. ಸೊ ಇದನ್ನು ನಾನು ಟ್ರೈ ಮಾಡಬೇಕು. ಆ್ಯಂಡ್ ಇದು ಇಲ್ಲಿ ಕೊಟ್ಟಿದ್ದಾರೆ, helps control body odour and prevents under arms darkness. So ಯಾರಿಗೆಲ್ಲ ವ್ಯಾಕ್ಸ್ ಮಾಡಿಸಿ ಕೆಲವ್ರಿಗೆ ಅಂಡರ್ ಆರ್ಮ್ಸಲ್ಲಿ ಡಾರ್ಕ್ ಡಾರ್ಕ್ ಇರುತ್ತೆ, ಸೊ ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಇದು ರೆಡ್ಯೂಸ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. So I am not sure, I also use this and ನಾನು ಚೆಕ್ ಮಾಡಬೇಕು ಹೇಗಿದೆ ಇದು, ಹೇಗೆಲ್ಲ ರಿ ರಿಸಲ್ಟ್ ಕೊಡತ್ತೆ ಅನ್ನೋದನ್ನು ನಾನು ಚೆಕ್ ಮಾಡಬೇಕು. ಸೊ ಇದೊಂದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಒಂದು ನಾನು buy two get two ಆಫರಲ್ಲಿ ನಾನು ತೊಗೊಂಡಿದ್ದಿದ್ದು. ಸೊ ಇದು ನನಗೆ ಫ್ರೀಯಾಗಿ ಸಿಕ್ತು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು neck knee elbow brightening roll on. ಇದು ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ನೆಕ್ ಅಥವಾ ನೀಸಲ್ಲಿ ಅಥವಾ ಎಲ್ಬೋದಲ್ಲೆಲ್ಲ ನಿಮಗೆ ಡಾರ್ಕ್ನೆಸ್ ಇರುತ್ತೆ, ಹಾಗೆ ಕಪ್ಪಾಗಿರುತ್ತೆ. ಸೊ ಲೈಕ್ ಈ ಥರ ಇರುತ್ತೆ. ಕೆಲವ್ರಿಗೆ ಇನ್ನೂ ಡಾರ್ಕ್ ಇರುತ್ತೆ. ಸೊ ನಂಗೆ ಸ್ವಲ್ಪ ನೀಸೆಲ್ಲ ಸ್ವಲ್ಪ ಡಾರ್ಕ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಆ್ಯಂಡ್ ಕೆಲವ್ರಿಗೆ ನೆಕ್ಕೆಲ್ಲ ತುಂಬ ಕಪ್ಪಾಗಿರುತ್ತೆ ಅಥವಾ ಎಲ್ಬೋಸ್ ಎಲ್ಲ ತುಂಬಾ ಕಪ್ಪಾಗಿರುತ್ತೆ. ಸೊ ಅವರು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು.
ಇದನ್ನು ಒಂದ್ಸಲ ಹಾಕ್ಕೊಂಡು ಡ್ರೈ ಆಗಬೇಕು. ಅದು ಸ್ಕಿನ್ ಅಬ್ಸರ್ವ್ ಆಗೋವರೆಗೂ ನೀವು ಅದನ್ನು ಸ್ವಲ್ಪ ಮಸಾಜ್ ಮಾಡಬೇಕು. ಮಸಾಜ್ ಮಾಡಾದಮೇಲೆ ನಿಮ್ಮದು ಏನು ಡೈಲಿ ರೂಟೀನ್ ರೂಟೀನ್ ಏನಿರುತ್ತೆ, ಸ್ಕಿನ್ ರೂಟೀನ್ ಅಥವಾ ಮಾಯ್ಶ್ಚರ್ ಹಾಕ್ಕೊಳ್ಳೋದು ಅಥವಾ ನೀವು ಲೋಷನ್ ಹಾಕ್ಕೊಳ್ಳೋದು, ಸೊ ಆಮೇಲೆ ನೀವು ಅದ್ರ ಮೇಲೆ ಅಪ್ಲೈ ಮಾಡ್ಬೋದು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. This is also new product for me. First time try ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು. ಇದು ಕೂಡ ನನಗೆ buy two get two ಅಲ್ಲಿ ನನಗೆ ಇದು ಕೂಡ ಫ್ರೀಯಾಗಿ ನನಗೆ ಸಿಕ್ಕಿದ್ದು. And third one under eye cream. Under eye ಕ್ರೀಮ್ನ ನಾನು ಆರ್ಡ್ರ್ ಮಾಡಿದ್ದೆ. ಇದು ನನಗೆ ಸ್ವಲ್ಪ ಅಂಡರ್ ಐಸಲ್ಲಿ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ. Helps to reduce dark circles and puffiness ಅಂತ ಇದೆ. ಆ್ಯಂಡ್ ಅದಕ್ಕೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ನೋಡಬೇಕು ಹೇಗೆ ವರ್ಕ್ ಆಗುತ್ತೆ ಅಂತ. ಇದರಲ್ಲಿ ceramides plus green tea, postbiotics and plus caffeine ಇದೆ. ಇದು ಪ್ರಾಡಕ್ಟ್ ಇಷ್ಟಿದೆ ಅಂತ ಅಂದರೆ ಇಷ್ಟೇ, ಜಸ್ಟ್ ಇಷ್ಟಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಆ್ಯಂಡ್ ನೀವು ಕೆಲವರು ರೋಲ್ ಆನ್ಸ್ ಎಲ್ಲ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಕೈಯಲ್ಲಿ ತೊಗೊಂಡು ಹಚ್ಕೋಬೇಕು. ಇಲ್ಲಿ ಅದೇ ರೋಲ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಜಸ್ಟ್ ಅಪ್ಲೈ ಮಾಡಿಕೊಂಡು ಜಸ್ಟ್ ಕ್ಲೀನಾಗಿ ಅಪ್ಲೈ ಮಾಡೋಕ್ಕೆ ಒಂದು ರೋಲ್ ಥರ ಕೊಟ್ಟಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಫಿಫ್ಟೀನ್ ಗ್ರಾಮ್ ಇದೆ. ಯಾ, ಫಿಫ್ಟೀನ್ ಗ್ರಾಮ್. ಇದು ತ್ರೀ ಫಾರ್ಟಿ ನೈನ್ ರುಪೀಸ್ ಇದು. ಸೊ ಇದನ್ನು ಕೂಡ ನಾನು ಟ್ರೈ ಮಾಡಬೇಕು, ಫಸ್ಟ್ ಟೈಮ್ ನಾನು ತೊಗೊಂಡಿರೋದು. So last but not the least, face cleanser ಇದು. ಇದು ಕೂಡ ನಾನು ಸೇಮ್ ಬ್ರ್ಯಾಂಡಿಂದನೇ ಬಂದಿರೋದು. ಇದು ನನಗೆ ಫ್ರೀ ಬಿ ಆಗಿ ಸಿಕ್ತು. ಇದು ನಾನು ಆರ್ಡ್ರ್ ಮಾಡಿಲ್ಲ, ಅವರೇ ಕಳಿಸಿರೋದು. This is the freebie product. ಇದು ಸ್ಕಿನ್ನನ್ನು ಮಾಯ್ಶ್ಚರ್ ಮಾಡುತ್ತೆ, ಹಾಗೆಯೇ ಸ್ಮೂತ್ನೆಸ್ ಸ್ಕಿನ್ ಮಾಡುತ್ತೆ. ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಜೆಂಟಲ್ ಆಗಿ ಮಸಾಜ್ ಮಾಡಬೇಕು. ಆಫ್ಟರ್ ಫೇಸ್ ವಾಶ್ ನೀವು ಇದನ್ನು ಅಪ್ಲೈ ಮಾಡಿ ಜೆಂಟಲ್ ಆಗಿ ಮಸಾಜ್ ಮಾಡಿ ನೀವು ಸ್ವಲ್ಪ ಹೊತ್ತು ಬಿಟ್ಟು ನೀವು ಫೇಸ್ ವಾಶನ್ನ ಮಾಡ್ಬೋದು. ಆವಾಗ ನಿಮಗೆ ಸ್ಕಿನ್ಗೆ ಗ್ಲೋ ಬರುತ್ತೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಟ್ರೈ ಮಾಡಬೇಕು, ಹೇಗಿರುತ್ತೆ ಆ್ಯಂಡ್ ಸ್ಕಿನ್ನೆಲ್ಲ ಗ್ಲೋ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು, ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನನ್ನ ಮದುವೆ ಇದೆ. ಸೊ ಗ್ಲೋ ಬರುತ್ತಾ ಇಲ್ವಾ ನೋಡಬೇಕು. ಸೊ ಇದು ಒಂದು. ಸೊ ಇಷ್ಟು ಪ್ರಾಡಕ್ಟ್ಸನ್ನು ನಾನು ಕೆಮಿಸ್ಟ್ ಅಟ್ ಪ್ಲೇ ಅನ್ನೋ ವೆಬ್ಸೈಟಿಂದ ಅಥವಾ ಇವ್ರದ್ದು ಇನ್ಸ್ಟಾಗ್ರಾಮ್ಸ್ instagram page ಇದೆ. ಸೊ ನೀವು ಅಲ್ಲಿ ಹೋಗಿ, ನೀವು ಅವರ ವೆಬ್ಸೈಟ್ ಸಿಗುತ್ತೆ, ಅಲ್ಲಿ ಹೋಗಿ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಪ್ರಾಡಕ್ಟು ನಾನು ಆರ್ಡ್ರ್ ಮಾಡಿದ್ದು ಬಂದು ಬ್ಲೀ B blunt B blunt ಅವರಿಂದ ನಾನು ಆರ್ಡರ್ ಮಾಡಿದ್ದೆ ಟೂ ಪ್ರಾಡಕ್ಟ್ಸ್. ಟೂ ಪ್ರಾಡಕ್ಟ್ಸ್ ಅಲ್ಲ, ಆ್ಯಕ್ಚುಲಿ ಒನ್ ಪ್ರಾಡಕ್ಟ್ ನಾನು ಆರ್ಡ್ರ್ ಮಾಡಿದ್ದು. ಸೊ ನನಗೆ ಇಲ್ಲಿ ಕೂಡ ಆಫರ್ ಇತ್ತು, ಬೈ ಒನ್ ಗೆಟ್ ಒನ್ ಅಂತ. ತ್ರೀ ನೈಂಟಿ ನೈನ್ ರುಪೀಸ್ ಇದು. B Blunt shampoo, hair fall control shampoo, straightens and reduces hair fall ಅಂತ ಇದೆ. ಸೊ ಈ ಒಂದು ಶ್ಯಾಂಪೂನ ನಾನು ಆರ್ಡ್ರ್ ಮಾಡಿದ್ದೆ. ಅದ್ರ ಜೊತೆ ನನಗೆ ಹೇರ್ ಫಾಲ್ ಕಂಟ್ರೋಲ್ ಕಂಡೀಷ್ನರ್ ಕೂಡ ಜೊತೆಗೆ ಬಂದಿದೆ. ಆ್ಯಂಡ್ ಇದು ಬೈ ಒನ್ ಗೆಟ್ ಒನಲ್ಲಿ ತ್ರೀ ನೈಂಟಿ ನೈನ್ ರುಪೀಸ್ಗೆ ನನಗೆ ಸಿಕ್ಕಿದೆ. ಆ್ಯಂಡ್ ನಾನು ಫೈನಲ್ ಆಗಿ ಹೇಳೋದೇನು ಅಂತ ಅಂದರೆ, my small suggestion to all the girls and womens. So ಏನು ಅಂತ ಅಂದರೆ, ನಿಮ್ಮ ಒಂದು ನೀವು ಡೈಲಿ ಯೂಸಸಲ್ಲಿ ಒಂದು ಪ್ರಾಡಕ್ಟ್ ಅಥವಾ ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡನ್ನು ನೀವು ಯೂಸ್ ಮಾಡ್ತಾ ಬರ್ತೀರಾ. ಅದು ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು ಅಥವಾ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು. ಸೊ ಆ ಪರ್ಟಿಕ್ಯುಲರ್ ಬ್ರ್ಯಾಂಡ್ ವೆಬ್ಸೈಟಲ್ಲಿ ನೀವು ಕೂಡ ಚೆಕ್ ಮಾಡ್ತಾ ಇರಿ, because ನಿಮಗೆ ನಾರ್ಮಲ್ ಆಗಿ ನಿಮಗೆ onlineshopping ಆ್ಯಪ್ಸಲ್ಲಿ ನಿಮಗೆ ಸಿಗೋ ಡಿಸ್ಕೌಂಟ್ಸ್ಗಿಂತ ಮೇನ್ ಬ್ರ್ಯಾಂಡ್ ವೆಬ್ಸೈಟಲ್ಲಿ ನಿಮಗೆ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ, ಆಫರ್ಸ್ಗಳು ಸಿಗುತ್ತೆ. So that's what I got here. So Chemist at Play ಆಗಿರ್ಬೋದು ಅಥವಾ B blunt ಆಗಿರ್ಬೋದು, ಒಳ್ಳೆ ಆಫರ್ ಸಿಕ್ತು. ಆ್ಯಂಡ್ ಬೇರೆ ಇದರಲ್ಲೆಲ್ಲ ನಿಮಗೆ ಪರ್ಸಂಟೇಜ್ ವೈಸ್ ನಿಮಗೆ ಆಫರ್ಸ್ಗಳು ಸಿಗುತ್ತೆ. ಆ್ಯಂಡ್ ಕೆಲವು ಸಲ ಮಾತ್ರ ಬೈ ಒನ್ ಗೆಟ್ ಒನ್ ಆಫರ್ಸ್ಗಳನ್ನ ಬಿಡ್ತಾರೆ. ಸೊ ಇದು ಒಂದು best ಅಂತ ಅನಿಸುತ್ತೆ ನನಗೆ, best and worth for the money ಅಂತಲೂ ಅನಿಸುತ್ತೆ ನನಗೆ. ಆ್ಯಂಡ್ ಯಾರ್ಯಾರಿಗೆಲ್ಲ ಯಾವ್ಯಾವ ಬ್ರ್ಯಾಂಡ್ಸ್ ಇಷ್ಟ, ಸೊ ಆ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಈ ಒಂದು ಬ್ರ್ಯಾಂಡು ಕೆಮಿಸ್ಟ್ ಅಟ್ ಪ್ಲೇದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಾನು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನಿಮಗೆ instagram ಪೇಜನ್ನ ಮೆನ್ಷನ್ ಮಾಡ್ತೀನಿ. ನೀವು ನಿಮ್ಗೆ ಇಷ್ಟ ಆದರೆ ನೀವು ಹೋಗಿ ಬೈ ಮಾಡ್ಬೋದು. ಆ್ಯಂಡ್ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. See you in the next video. Bye.